ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತು ನಾನು ಟೊಮೆಟೊ ಬಳಸ್ತೇನೆ ಒಂದು ರಸಂನ ರೆಡಿ ಮಾಡಿದ್ದೀನಿ. ಇದರ ಜೊತೆಗೆ ಚಾನೆಲ್ ಮಾನಿಟೈಸೇಷನ್ಗೆ ರೆಡಿ ಆದರೂ ಯಾಕೆ ಅಪ್ಲೈ ಮಾಡಲಿಲ್ಲ ಅಂತ ಕೂಡ ನಿಮಗೆ ತಿಳಿಸ್ತೀನಿ. ಇನ್ನೂ ಅಪ್ಲೈ ಮಾಡಿಲ್ಲ, ಚಾನೆಲ್ ವೆರಿಫಿಕೇಷನ್ಗೆ ರೆಡಿಯಾಗಿದೆ. ರಸಂಗೆ ಬೇಕಾಗಿರುವ ವಸ್ತುಗಳನ್ನು ಅಂದರೆ ಇಂಗ್ರೀಡಿಯೆಂಟ್ಸನ್ನು ಫಸ್ಟ್ ರೆಡಿ ಮಾಡ್ಕೊಳ್ಳೋಣ. ರಸಂ ಮಾಡ್ತಾನೆ ತಿಳಿಸ್ತೀನಿ ಯಾಕೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿಲ್ಲ ಅಂತ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಮೆಣಸನ್ನು, ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಅದರ ದಂಟಿನ ಸಮೇತನೂ ಹಾಕ್ಕೊಂಡಿದ್ದೀನಿ. ಎರಡು ಕೆಂಪು ಮೆಣಸನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ, ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತೀನಿ. ನೀರೆಲ್ಲ ಏನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ, ಹಾಗೇ ಗ್ರೈಂಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತೀನಿ. ನಾಲ್ಕು ಜನಕ್ಕೆ ಆಗುವಷ್ಟು rasam ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾನು ಚಾನೆಲ್ನ ಸ್ಟಾರ್ಟ್ ಮಾಡಿದ್ದು ಯಾವಾಗ ಅಂದರೆ ಅಕ್ಟೋಬರ್ ಫಿಫ್ತಿಗೆ. ಇವಾಗ ಡಿಸೆಂಬರ್ ಮೂರನೇ ತಾರೀಕು, ಅಂದರೆ ಟೂ ಮಂತ್ ಒಳಗೆ ನನ್ನ ಚಾನೆಲ್ ಮಾನಿಟೈಸೇಷನ್ಗೆ ರೆಡಿಯಾಗಿದೆ. ಆದರೂ ಚಾನೆಲ್ನ ನಾನು ಮಾನಿಟೈಸೇಷನ್ಗೆ ಯಾಕೆ ಅಪ್ಲೈ ಮಾಡ್ತಾ ಇಲ್ಲ ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತುಂಬಾ ಖುಷಿಯಾಗ್ತಾ ಇದೆ ಇಷ್ಟು ಬೇಗ ಚಾನೆಲ್ ಗ್ರೋತ್ ಆಗಿರೋದು. ಇದು ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂದರೆ ಖಂಡಿತ ಆಗ್ತಾ ಇರಲಿಲ್ಲ. ಚಿಕ್ಕ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ನಾನು ನೆನೆಸಿಟ್ಕೊಳ್ತಾ ಇದ್ದೀನಿ, ಅಂದರೆ ಅದರ ಪಲ್ಪನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಬಿಸಿ ಮಾಡಿ ಅದರಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿ ಇದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ, ಸಿಡಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಚಿಕ್ಕ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆಪ್ಷನಲ್, ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇವಾಗ ಈರುಳ್ಳಿ ಫ್ರೈ ಮಾಡ್ತಾ ಮಾಡ್ತಾನೆ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ ಈರುಳ್ಳಿ ಜೊತೆಗೆ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ನಿಮಗೆ ಹೇಳ್ತಾ ಇರೋದು ಏನಂದರೆ, ಯಾರೇ ಆಗಲಿ ಏನೇ ಚಾನೆಲ್ ಸ್ಟಾರ್ಟ್ ಮಾಡೋದಾದರೆ ನೀವು ನಿಮ್ಮ ನಂಬಿಕೆ ಮೇಲೆ ಚಾನೆಲ್ನ ಸ್ಟಾರ್ಟ್ ಮಾಡಿ. ನಮಗೆ ಯಾರು ಸಪೋರ್ಟ್ ಮಾಡ್ತಾರೋ, ಯಾರ್ದಾದ್ರೂ ಸಪೋರ್ಟ್ ಸಿಗುತ್ತೋ ಅಂತ ನಮ್ಮ ಕಾಯೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಕೆಲಸನ ಮಾಡಿಕೊಂಡು ಹೋಗಿ, ಅಂದರೆ ಹಾರ್ಡ್ ವರ್ಕ್ನ ಮಾಡಿ, ಡೈಲಿ ವೀಡಿಯೋಸ್ನ ಹಾಕಿ. ಇದರಿಂದ ನಿಮ್ಮ ಚಾನೆಲ್ ಬೇಗ ಗ್ರೋತ್ ಆಗೋ ಚಾನ್ಸಸ್ ಇದೆ. ಕಡಿಮೆ ಅಂದರೂ ಒಂದು ಐವತ್ತರಿಂದ ಅರವತ್ತು ವೀಡಿಯೋಸ್ ಹಾಕಿದ ಮೇಲೆ ಯೂಟ್ಯೂಬೇ ನಿಮ್ಮ ವೀಡಿಯೋಸ್ನ ವೈರಲ್ ಮಾಡುತ್ತೆ. ಸ್ಟಾರ್ಟಿಂಗ್ ನಾವು ಒಂದು ಐದಾರು ವೀಡಿಯೋ ಹಾಕಿದ ಮೇಲೆ ವ್ಯೂಸ್ ಬರ್ತಾ ಇಲ್ಲ, ಯಾರೂ ನಮ್ಮ ವೀಡಿಯೋಸ್ ನೋಡ್ತಾ ಇಲ್ಲ ಅಂದರೆ ಖಂಡಿತ ಅದು ತಪ್ಪು. ಯಾಕಂದರೆ ವೀಡಿಯೋಸ್ ಹಾಕಿದ ತಕ್ಷಣ ವ್ಯೂಸ್ ಬರಲ್ಲ. ಯಾಕಂದರೆ ಸಬ್ಸ್ಕ್ರೈಬರ್ ಕೂಡ ನಾವು ಬೇಕು ಅಂತ ಮಾಡಿಕೊಂಡ್ರೆ ಅವರು ಖಂಡಿತ ನಮ್ಮ ವೀಡಿಯೋಸ್ನ ನೋಡೋದಕ್ಕೆ ಹೋಗಲ್ಲ. ಯಾಕಂದರೆ ಅವರ ಟೇಸ್ಟ್ ಬೇರೆ ಬೇರೆ ಇರುತ್ತೆ.
ನಾವು ನಮ್ಮ ಟೇಸ್ಟ್ಗೆ ಹೊಂದ್ಕೊಳ್ಳುವಂಥ ಸಬ್ಸ್ಕ್ರೈಬ್ ಸಿಗುವವರೆಗೂ, ಅಂದರೆ ನಮ್ಮ ವೀಡಿಯೋಸ್ ಲೈಕ್ ಮಾಡೋ ಸಬ್ಸ್ಕ್ರೈಬರ್ ಸಿಗುವವರೆಗೂ ಕಾಯಬೇಕಾಗತ್ತೆ. ನಾವಾಗೇ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡ್ರೆ ಅವ್ರೇನು ಮಾಡ್ತಾರೆ, ಅವರು ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಆದರೆ ನಮ್ಮ ಚಾನೆಲ್ ಅಂದರೆ ವೀಡಿಯೋಸ್ದಲ್ಲಿ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾವು ವೀಡಿಯೋಸ್ ಹಾಕಿ ಕೂಡ ವೇಸ್ಟ್ ಆಗುತ್ತೆ. ಇಲ್ಲಿ ನಾನು ಮಾನಿಟೈಸೇಷನ್ ಯಾಕೆ ಮಾಡಿಲ್ಲ ಅಂದರೆ ಇಲ್ಲಿ three thousand watch hours complete ಆಗಿದೆ ಹಾಗೂ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ ಸ್ವಲ್ಪ ಜನ ಬೇಕಾಗಿದ್ದಾರೆ. ಅದಕ್ಕೋಸ್ಕರ ಇದು ಫಸ್ಟ್ ಫಸ್ಟ್ ಸ್ಟೆಪ್ ವೆರಿಫಿಕೇಷನ್ಗೆ ರೆಡಿಯಾಗಿದೆ. ಅಂದರೆ ಫಸ್ಟ್ ಕ್ರೈಟೀರಿಯಾ ಇರುತ್ತೆ ತ್ರೀ ತೌಸಂಡ್ ವಾಚ್ ಅವರ್ಸ್ ಹಾಗೂ ಫೈ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್, ಅದು ಕಂಪ್ಲೀಟ್ ಆಗಿದೆ. ಆದರೆ ನಾನೊಂದು ಇನ್ನೊಂದು ಹತ್ತು ದಿನ ವೆಯ್ಟ್ ಮಾಡಿದರೆ four thousand watch hours complete ಆಗಿ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಂಡಿಲ್ಲ. ನೋಡಿ, ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಹಾಗೂ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೂ ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ರಸಂ ರೆಡಿಯಾಗಿದೆ. ನೋಡಿ ಎಷ್ಟು ಟೇಸ್ಟಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಇದೇ ಥರ ಚೆನ್ನಾಗಿರೋ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. Thank you.